ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಶ್ರೇಷ್ಠಗೆ ಒಂದು ದೊಡ್ಡ ಸತ್ಯ ಗೊತ್ತಾಗೆ ಹೋಯ್ತು. ಆ ಸತ್ಯ ಗೊತ್ತಾಗ್ಬಿಟ್ರೆ ತಾಂಡವ್ ಏನು ಮಾಡ್ಬೋದು? ಈ ಕಡೆ ಪೂಜಾ ಹೆದ್ರದ್ಯಾಕೆ, ಅತ್ತಿದ್ಯಾಕೆ? ಆ ಕಡೆ ಭಾಗ್ಯಗೆ ಎಲ್ಲ ಸತ್ಯ ಕೂಡ ಗೊತ್ತಿದ್ಯಾ? ಏನಾಗ್ತದೆ ಇಲ್ಲಿ? ಇದನ್ನೆಲ್ಲ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಶ್ರೇಷ್ಠ ಮಾಡಿದಂಥ ಅವಾಂತರ ಈ ಕಡೆ ಕುಸುಮವರು ತಗೊಂಡು ಕ್ಲಾಸ್ ತಗೋತಾರೆ ಶ್ರೇಷ್ಠಗೆ. ಅಹಂಕಾರ, ದುರಹಂಕಾರ ಎಲ್ಲವೂ ಕೂಡ ನಿನಗೆ ಪಾಠ ಕಲಿಸ್ಬೇಕು ಅಂದರೆ ಈ ಒಂದು ಪನಿಷ್ಮೆಂಟ್ನ ನೀನು ತಗೊಳ್ಳೇಬೇಕು. ಬೇಕಿದ್ರೆ ಹಾಕಿಸ್ಬಹುದು, ಅಲ್ಲೇ ಇದೆ, ಆದರೂ ಕೂಡ ಬೇಡ, ಯಾಕಂದ್ರೆ ನೀನೇ ಕಟ್ಟಬೇಕು. ನಿನ್ನ ದುರಹಂಕಾರದಿಂದ ಓಡಾಡೋದ್ರಿಂದಾನೇ ಇದೆಲ್ಲ ಮುರಿದು ಹೋಗಿದ್ದು. ಮೊದಲು ಇದನ್ನೆಲ್ಲ ನೀನೇ ಕಟ್ಟಿ ತೋರಣ ಹಾಕಬೇಕು ಅಂತ ಹೇಳಿ ಮಾವಿನ ಎಲೆ ಹಾಗೆ ಹೂವನ್ನ ಕೊಡ್ತಾರೆ. ಈ ಕಡೆ ಶ್ರೇಷ್ಠ ಕೂಡ ಅದನ್ನ ಮಾಡ್ತಿದ್ದಾಳೆ. ಆ ಕಡೆ ಭಾಗ್ಯನ ಪೂಜಾ ರೆಡಿ ಮಾಡೋಕೆ ಕೂರ್ಸ್ಕೊಂಡಿದ್ದಾಳೆ. ಈ ಕಡೆ ಏನಿದು ಇಷ್ಟೊಂದೆಲ್ಲ ಯಾಕೆ ಅಂದಾಗ, ಅಕ್ಕ ನೀನ್ ಎಷ್ಟು ಚೆನ್ನಾಗಿ ಕಾಣಬೇಕು ಅಂದ್ರೆ ನಿಂಗೆ ಅಡ್ಜಸ್ಟ್ ಆಗಲ್ಲ ಅಂದ್ರೂ ಅಡ್ಜಸ್ಟ್ ಆಗ್ಬೇಕಾಗುತ್ತೆ. ನಮ್ಮ ಬಾಲಿವುಡ್ ಹೀರೋಯಿನ್ಸ್ ನೋಡಿದ್ಯಾ ಎಷ್ಟೆಲ್ಲ ಚೆನ್ನಾಗಿ ರೆಡಿ ಆಗ್ತಾರೆ ಅಂತ, ನೀನು ಸೂಪರ್ವಾಗಿ ಕಾಣಿಸ್ಬೇಕು ಅಂತಂದ್ರೆ ಅಷ್ಟರಲ್ಲಿ ಲಕ್ಷ್ಮಿ ಕಾಲ್ ಮಾಡ್ತಾರೆ. ಈ ಕಡೆ ವಿಡಿಯೋ ಕಾಲಿಂಗ್ ಅಲ್ಲಿ ಭಾಗ್ಯ ಮತ್ತೆ ಲಕ್ಷ್ಮಿ ಮಾತಾಡ್ತಿದ್ದಾರೆ. ಅಕ್ಕ ಹ್ಯಾಪಿ ಆನಿವರ್ಸರಿ ಅಕ್ಕ, ಈಗ 16 ವರ್ಷ ಅಲ್ವಾ, ಎಷ್ಟು ಖುಷಿ ಆಗ್ತದೆ ನಿಜವಾಗ್ಲೂ. ಭಾವ ಯಾವಾಗ್ಲೂ ಸಿಡುಕ್ ಮುತಿ ಭಾವ ಈ ರೀತಿ ವೆಡ್ಡಿಂಗ್ ಆನಿವರ್ಸರಿ ಆಚರಿಸ್ಕೊತಿದ್ದಾರೆ ಅಂದ್ರೆ ತುಂಬಾ ಬದಲಾಗಿದ್ದಾರೆ ಅನ್ಸುತ್ತೆ, ತುಂಬಾನೇ ಖುಷಿ ಆಗ್ತದೆ. ನೀನ್ ಯಾವತ್ತೂ ಕೂಡ ಖುಷಿಯಾಗೇ ಇರ್ಬೇಕು ಅಂತ ಲಕ್ಷ್ಮಿ ಹೇಳ್ತಿದ್ರೆ, ಈ ಕಡೆ ಲಕ್ಷ್ಮಿ ಮಾಡಿರೋದೇ ಕಾಲ್ ಇಷ್ಟ ಆಗ್ತಿಲ್ಲ ಈ ಕಡೆ ಪೂಜಾಗೆ. ಅದ್ರಲ್ಲೂ ಭಾವನೆ ಹೇಳ್ತಿದ್ದಾಗೆ ಏನು ಖುಷಿ ಖುಷಿಯಿಂದ ಒಪ್ಕೊಂಡಿರೋದು, ಕಷ್ಟ ತೀರದ್ರೆ ಆಗ್ತದೆ, ಇಲ್ಲಿ ಸಮಸ್ಯೆಗಳೇ ಸಮಸ್ಯೆಗಳು ಅಂತ ಹೇಳ್ತಿದ್ದಾಗ ಈ ಕಡೆ ಭಾಗ್ಯ ಹಾಗೆ ಕೈಯನ್ನ ಅಮಕ್ ಬಿಡ್ತಾರೆ, ಸುಮ್ಮನಿರು ಪೂಜಾ ಅಂತ. ಈ ಕಡೆ ಲಕ್ಷ್ಮಿಗೆ ಅನ್ಸುತ್ತೆ, ಏನಿದು ಯಾಕೆ ರೀತಿ ಮಾತಾಡ್ತಿದ್ಯಾ ಪೂಜಾ ಅಂತದ್ ಏನಾಗಿದೆ, ಯಾಕೆ ಏನು ಅಂತ ಅನುಮಾನ ಬಂದ್ಬಿಡುತ್ತೆ ಲಕ್ಷ್ಮಿಗೆ. ಅಯ್ಯೋ ಆ ರೀತಿ ಏನಿಲ್ಲಪ್ಪ, ಯಾವಾಗ್ಲೂ ಭಾವ ಸಿಡ್ಕಲ್ವಾ, ನನಗೂ ಕೂಡ ಭಾವ ಯಾವಾಗ ಬದಲಾಗ್ತಾರೋ ಏನೋ, ಯಾವಾಗ್ಲೂ ಸಿಡ್ಕೊಂಡೇ ಇರ್ತಾರೆ, ಅದಕ್ಕಷ್ಟೇ ಆ ರೀತಿ ಹೇಳ್ದೆ ಅಷ್ಟೇ, ಅದಕ್ಕೆ ಹೊರತಾಗಿ ಏನೂ ಇಲ್ಲ ಅಂತಾರೆ. ಖಂಡಿತ ಅಕ್ಕ, ಯಾವತ್ತೂ ಕೂಡ ನೀನು ಖುಷಿಯಾಗೇ ಇರ್ತೀಯ. ಜೀವನ ಅಂದಮೇಲೆ ಸಾಕಷ್ಟು ಬರುತ್ತೆ ಹೋಗುತ್ತೆ, ಆದರೆ ಒಂದಂತೂ ಅರ್ಥ ಮಾಡ್ಕೊ, ಯಾವತ್ತೂ ಕೂಡ ನಮ್ದನ್ನ ನಾವು ಬಿಟ್ಕೊಡ್ಬಾರ್ದು, ಅದನ್ನ ಫೋರ್ಸ್ಫುಲ್ ಯಾರು ಅದನ್ನ ನಾವು ತಗೊಳ್ಳೇಬೇಕು ಅಂತ ಹೇಳ್ತಾರೆ. ನೋಡು ಅಜ್ಜಿ ಥರ ಮಾತಾಡಿದ್ಲು ಅಕ್ಕ, ಇದು ಒಂದು ಮಾತನ್ನ ಕರೆಕ್ಟಾಗಿ ಹೇಳಿದ್ಲು, ಸರಿಯಾಗಿ ಅರ್ಥ ಮಾಡ್ಕೊ ಅಕ್ಕ, ನಮಗೆ ಸಿಗದೆ ಇದ್ರೆ ನಮ್ಮ ವಸ್ತುನ ಯಾವುದೇ ಕಾರಣಕ್ಕೂ ಬೇಡದೆ ನಾವು ಕಿತ್ಕೋಬೇಕು ಅಂತ ಹೇಳ್ಕೊಡ್ತಿದ್ದಾಳೆ ಪೂಜಾ ಕೂಡ. ನಂತರ ಸರಿ ಆಯ್ತು, ನೀವಿಬ್ರು ಇದೇ ರೀತಿ ಮಾತಾಡ್ತಾ ಇದ್ರೆ ನನಗೆ ತುಂಬಾನೇ ಕೆಲಸ ಇದೆ, ನಾನಂತೂ ಹೋಗ್ಬೇಕು ಅಂತ ಹೇಳ್ತಾರೆ. ನಂತರ ಈ ಕಡೆ ಸರಿ ಅಕ್ಕ, ಹ್ಯಾಪಿ ಆನಿವರ್ಸರಿ, ಖುಷಿ ಖುಷಿಯಿಂದ ಇರು ಅಂತ ಹೇಳಿದ್ರೆ ನೀನ್ ಬರ್ತೀನಿ ಅಂತ ಹೇಳಿ ಬರ್ತಿಲ್ವಲ್ಲ ಅಂದಾಗ, ಅದು ಅಕ್ಕ ನನಗೂ ಕೂಡ ಬರಬೇಕು ಅಂತಾನೆ ಆಸೆ, ನಿನ್ನ ನನ್ನ ಅಕ್ಕ ಮೊನ್ನೆ ವೆಡ್ಡಿಂಗ್ ಆನಿವರ್ಸರಿ ಮಿಸ್ ಮಾಡ್ಕೋತೀನ, ಬಟ್ ಏನು ಮಾಡಲಿ, ಸೂಪರ್ ಜೋಡಿ ಕಾಂಪಿಟೇಷನ್ ಇದೆ, ಸೂಪರ್ ದಂಪತಿ ಕಾಂಪಿಟೇಷನ್, ಅದಕ್ಕೆಲ್ಲ ಕೂಡ ಹೋಗ್ಬೇಕು ಅಂದಾಗ ಸರಿ ಆಯಿತು, ಸೂಪರ್ವಾಗಿ ಮಾಡು, ನೀನೇ ಗೆಲ್ಲಬೇಕು ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ನಂತರ ಈ ಕಡೆ ಭಾಗ್ಯಗೆ ಅನುಮಾನ ಬರುತ್ತೆ, ಯಾಕೆ ಪೂಜಾ ಯಾಕೆ ಆ ರೀತಿ ಮಾತಾಡ್ದೆ, ನಿನ್ಗೆ ಯಾಕಷ್ಟು ಭಯ ಆಗುತ್ತೆ, ನಿಮ್ಮ ಭಾವ ಯಾಕೆ ನನ್ನ ಡಿವೋರ್ಸ್ ಕೊಡ್ತಾರೆ ಅಂತ ಹೆದರ್ಕೋತೀಯ ಅಂತಿದ್ದಾಗ ಈ ಕಡೆ ಪೂಜಾಗೆ ಶ್ರೇಷ್ಠನ ಹಗ್ ಮಾಡಿದ್ದು, ತಾಂಡವ್ ಮತ್ತೆ ಶ್ರೇಷ್ಠ ಒಂದಾಗಿರೋದು, ಅವರಿಬ್ರು ರಿಲೇಶನ್ಶಿಪ್ ಅಲ್ಲಿರೋದು ಎಲ್ಲವೂ ಕೂಡ ನೆನಪಾಗುತ್ತೆ. ಅಯ್ಯೋ ಅಕ್ಕ ಏನು ಹೇಳಿ, ಭಾವ ಹಾದಿ ತಪ್ಪಿದಾರಕ್ಕ, ಆಲ್ರೆಡಿ ಭಾವ ಬೇರೊಬ್ರ ಜೊತೆ ಸಂಬಂಧ ಇಟ್ಕೊಂಡಿದ್ದಾರೆ. ಆದ್ರೆ ನಿನ್ಗೆ ಯಾವುದು ಕೂಡ ಗೊತ್ತಿಲ್ಲ. ಇದು ಎಲ್ವೂ ಕೂಡ ಭಾವ ಇಷ್ಟಪಟ್ಟು ಮಾಡ್ತಿಲ್ಲ. ಇದು ಎಲ್ವೂ ಕೂಡ ಮಕ್ಕಳು ನಾನು ಅತ್ತೆ ಆಡ್ತಿರೋ ನಾಟಕ. ಆದ್ರೆ ಆ ಸತ್ಯ ನಿನಗೆ ಗೊತ್ತಿಲ್ಲ. ಗೊತ್ತಾದ್ರೆ ನೀನು ಎದೆ ಒಡೆದೋಗುತ್ತಕ್ಕ ಅಂತ ಹೇಳ್ತಿದ್ರೆ, ಅದು ಹಾಗಲ್ಲ ಅಕ್ಕ, ನೀನು ಯಾವತ್ತೂ ಕೂಡ ಖುಷಿಯಾಗಿರ್ಬೇಕು. ನೀನು ನನ್ನ ಮನೆಗೆ ಬರಬಾರ್ದು ಅಂತಲ್ಲ, ನೀನು ಡಿವೋರ್ಸ್ ಆಗಬಾರ್ದು ನಿನಗೆ. ನೀನು ಯಾವತ್ತೂ ಕೂಡ ಖುಷಿಯಾಗಿರ್ಬೇಕು. ಗಂಡನ ಬಿಡೋದು, ಡಿವೋರ್ಸ್ ಆಗೋದು, ಇದು ಯಾವುದು ಕೂಡ ನನಗೆ ಸಹಿಸ್ಕೊಳ್ಳೋಕ್ಕೂ ಆಗೋದಿಲ್ಲ. ನೀನು ಗಂಡ ಮಕ್ಕಳ ಜೊತೆ ಚೆನ್ನಾಗಿರ್ಬೇಕು. ಈ ಮನೆಗೋಸ್ಕರ ಎಷ್ಟೆಲ್ಲ ಮಾಡಿದ್ಯಾ ನೀನು. ನಿನ್ನ ಜೀವನ ಈ ರೀತಿಯ ಹಾಳಾಗೋದನ್ನ ನನ್ನಿಂದ ನೋಡೋಕ್ಕಾಗೋದಿಲ್ಲ ಅಕ್ಕ, ಅದಕ್ಕೋಸ್ಕರ ಅಂದಾಗ, ಅಯ್ಯೋ ಯಾಕಷ್ಟೊಂದು ನೊಂದ್ಕೋತೀಯ, ನಿಮ್ಮ ಬಾಬಾ ಯಾವುದೇ ಕಾರಣಕ್ಕೂ ನನಗೆ ಡಿವೋರ್ಸ್ ಕೊಡೋದಿಲ್ಲ, ಆ ರೀತಿ ಏನೂ ಆಗಲ್ಲ, ನೀನು ಆ ರೀತಿ ಏನೂ ಹೆದರ್ಕೋಬೇಡ, ಯೋಚನೆ ಮಾಡಬೇಡ ಅಂತ ಹೇಳ್ತಾರೆ. ನಂತರ ಈ ಕಡೆ ಶ್ರೇಷ್ಠ ಎಲ್ಲ ಕೂಡ ತೋರಣನ ಕಟ್ಟಿ ಇನ್ನೇನು ಹಾಕಬೇಕು ಅಷ್ಟರಲ್ಲಿ ಈ ಕಡೆ ಸುನಂದ ಮತ್ತೆ ಕುಸುಮ ಅವ್ರು ಬಂದು ಮತ್ತೆ ತರಾಟೆಗೆ ತಗೋತಿದ್ದಾರೆ. ಆಂಟಿ ಇದೆಲ್ಲ ಆಯಿತು ಅಂದಾಗ ಹ್ಞೂ ಮತ್ತೆ ಕಟ್ಟು ಅಂತ ಹೇಳ್ತಿದ್ದಾರೆ. ಈ ಕಡೆ ಶ್ರೇಷ್ಠ ಅಂತೂ ಉರ್ಕೋತಾ ಇದ್ದಾಳೆ ಇಬ್ರು ಬಗ್ಗೆ. ನನ್ನನ್ನೇ ಇಷ್ಟೆಲ್ಲ ಮಾಡಿಸ್ತಿದ್ರ ಅಲ್ವಾ, ಈ ಮನೆಗೆ ಬರ್ತೀನಲ್ಲ ಆಗ ನೋಡ್ತಾರೆ ನಿಮ್ಗೆಲ್ಲ ಹೇಗೆ ಶಾಸ್ತಿ ಮಾಡ್ತೀನಿ ಅಂತ ಅನ್ಕೋತಾಳೆ. ನಂತರ ಈ ಕಡೆ ಅವರಿಬ್ರು ಹೋಗ್ತಿದ್ದಾಗ ಈ ಕಡೆ ಚೀರ್ ಮೇಲೆ ನಿಂತ್ಕೊಂಡು ಈ ಕಡೆ ತೋರಣನ ಕಟ್ತಿರ್ತಾಳೆ. ಅಷ್ಟರಲ್ಲಿ ತಾಂಡವ್ ಬರೋದನ್ನ ನೋಡಿದ್ದೆ ಸಿಡುಕ್ತಿದ್ದಾಳೆ ಈ ಕಡೆ ಶ್ರೇಷ್ಠ. ಅಷ್ಟರಲ್ಲಿ ಈ ಕಡೆ ತಾಂಡವ್ ಜೊತೆ ಮಾತಾಡ್ಬೇಕು ಅಂತ ಮುಂದಾಗ್ತಾಳೆ. ಜೊತೆಗೆ ಈ ಕಡೆ ತಾಂಡವ್ ಮಾತಾಡೋಕೆ ಹೊರಡ್ತಿದ್ದಾಗ ಈ ಕಡೆ ತನ್ವಿ ಅಡ್ಡ ಬರ್ತಾಳೆ. ತನ್ವಿನ ನೋಡ್ತಿದ್ದಾಗ ಇವಳು ತುಂಬಾ ಅತಿ ಆಯ್ತು. ಮೊದ್ಲು ಇವಳನ್ನ ಮದ್ವೆ ಆಗ್ತಿದ್ದಾಗ ಇವಳಿಗೆ 3-4 ದಿನ ಊಟ ಕೊಡದೆ ಹಾಗೆ ಹಸ್ಕೊಂಡು ಸಾಯೋ ಹಾಗೆ ಮಾಡ್ಬೇಕು ಅಂತ ಅನ್ಕೋತಿದ್ದಾಳೆ. ನಂತರ ಈ ಕಡೆ ಶ್ರೇಷ್ಠ ಇದೇ ಸರಿಯಾದ ಜೋಡಿ ಒಂದು ಸೀನ್ ಕ್ರಿಯೇಟ್ ಆಗುತ್ತೆ. ಇವಾಗಲೇ ನಾನು ಜಾರೋ ರೀತಿ ಕೆಳಗೆ ಬಿದ್ದರೆ ತಾಂಡವ್ ನನ್ನನ್ನು ಇಟ್ಕೋತಾನೆ, ಆಮೇಲೆ ಎಲ್ರಿಗೂ ಕೂಡ ಉರಿಸ್ಬೋದು ಅಂತ ಅನ್ಕೋತಾಳೆ. ಹಾಗಾಗಿ ಜಾರ್ ಬೀಳೋ ರೀತಿ ಜಾರ್ ಬಿದ್ದರೆ ಈ ಕಡೆ ತಾಂಡವ್ ಇಟ್ಕೊಳ್ಳೋದು ಇಲ್ಲ, ಏನೂ ಇಲ್ಲ, ಪಟ್ಟಂತ ನೋವಾಗ್ಬಿಡುತ್ತೆ. ಈ ಕಡೆ ತನ್ವಿಗೆ ಖುಷಿ ಆಗ್ಬಿಡುತ್ತೆ ತಕ್ಷಣ. ಅಯ್ಯೋ ಅಜ್ಜಿ, ಶ್ರೇಷ್ಠ ಆಂಟಿ ಬಿದ್ದೋಗ್ಬಿಟ್ರು ಅಂತಿದ್ದಾಗ ಅಯ್ಯೋ ಏನೇ ಆಯ್ತು ಮೊದಲು ಎದ್ದೇಳು ಅಂತ ಹೇಳ್ತಿದ್ದಾರೆ. ಈ ಕಡೆ ಶ್ರೇಷ್ಠ ಅಂತೂ ಉರ್ಕೋತಿದ್ದಾಳೆ. ನಂತರ ಸರಿಯಾಗಿ ನೋಡ್ಕೊಂಡು ಹಾಕೋಕ್ ಆಗೋದಿಲ್ವಾ ನಿನಗೆ, ಸರಿ ಆಯ್ತು ಬಿಡು ಅಂತ ಹೇಳಿ ಹೊರಡ್ತಾರೆ. ನಂತರ ಆಂಟಿ ನಾನು ಸ್ವಲ್ಪ ಬಾತ್ರೂಮ್ಗೆ ಹೋಗಿ ಬರ್ತೀನಿ ಅಂದಾಗ ಸರಿ ಆಯ್ತು ಅಂತಾರೆ. ನಂತರ ಈ ಕಡೆ ತಾಂಡವ್ನ ಸನ್ನೆ ಮಾಡಿ ಕರೀತಾಳೆ ಶ್ರೇಷ್ಠ ಬಾ ಅಂತ. ನಂತರ ತಾಂಡವ್ ಮತ್ತೆ ಶ್ರೇಷ್ಠ ಇಬ್ರು ಕೂಡ ಟೆರೆಸ್ಗೆ ಹೋಗ್ತಾರೆ. ಅಲ್ಲಿ ಟೆರೆಸ್ ಅಲ್ಲಿ ತಾಂಡವ್ ಗ್ರಹಚಾರನ ಶ್ರೇಷ್ಠ ಬಿಡಿಸ್ತಾಳೆ. ನಾನು ಕೆಳಗಡೆ ಬೀಳ್ತಾ ಇದ್ರು ಇಟ್ಕೊಳ್ಳೋಕ್ ಬಂದ್ಯಾ ನೀನು, ಇದೇ ರೀತಿ ಅಲ್ವಾ ಮುಂದೆ ಕೂಡ ಮಾಡೋದು, ತೋರಿಸ್ಬಿಟ್ಟಿಯಲ್ಲ ಮುಂದೆ ಏನ್ ಮಾಡ್ತೀಯಾ ನನ್ಗೆ ಅಂತ ಫ್ಯೂಚರ್ನ ಈಗಲೇ ಕಣ್ಮುಂದೆ ಕಾಣಿಸ್ಬಿಟ್ಟೆ ನೀನು ಅಂತಂದ್ರೆ ನಿನ್ನೆ ನಾನು ಬಾ ಅಂತ ಹೇಳಿದ್ನ, ಬಂದ ಮೇಲೆ ಸರಿಯಾಗಿ ಬಂದ್ಯಾ ಹೋದ್ಯಾ ಅಂತ ಇರಬೇಕು, ಅದನ್ ಬಿಟ್ಟು ನಾನೇನು ಹೀರೋನಾ ನೀನ್ ಚಾರ್ ಬೀಳ್ಬೇಕಾದ್ರೆ ಇಟ್ಕೊಳ್ಳೋಕೆ ಅಂತ ಹೇಳ್ತಿದ್ರೆ ಹೌದೌದು ನಿಂದು ತುಂಬಾ ಅತಿ ಆಗ್ತದೆ ತಾಂಡವ್, ಏನ್ ಅನ್ಕೊಂಡಿದ್ಯಾ ಅಂತ ಹೇಳ್ತಿದ್ರು ಕೂಡ ಈ ಕಡೆ ತಾಂಡವ್ ಮಾತುಗಳು ಕೂಡ ಅತಿ ಆಗ್ತದೆ, ನಂದೇ ನನಗೆ ಸಾಕಾಗಿದೆ ಅಂತ ಹೇಳಿ ಹೊರಟೆ ಬಿಡ್ತಾನೆ. ಈ ಕಡೆ ಶ್ರೇಷ್ಠ ಅಂತೂ ಉರ್ದೋಗ್ತಾಳೆ. ನಂತರ ಈ ಕಡೆ ಎಲ್ಲ ರೀತಿಯ ಮಂಟಪ ಎಲ್ಲ ರೆಡಿ ಆಗಿದೆ, ಜನಗಳೆಲ್ಲರೂ ಕೂಡ ಬಂದು ಸೇರಿದ್ದಾರೆ. ಈ ಕಡೆ ಹೇಗೆ ಮಾಡಿದೀವಿ ಅಂತ ಕೇಳ್ತಿದ್ರೆ ಸಖತ್ತಾಗಿ ಮಾಡಿದಿರಾ, ನಿಮ್ಮ ಏಜಿಗೆ ತುಂಬಾನೇ ಚೆನ್ನಾಗಿ ಮಾಡಿದಾರೆ, ಜೊತೆಗೆ ನನ್ನ ಕಾಣಿಕೆ ಕೂಡ ಇದೆ ಅಂತ ಹೇಳ್ತಿದ್ದಾರೆ ಕುಸುಮ ಅವರು. ಹೌದೌದು, ನೀನಿಲ್ಲ ಅಂತ ಹೇಳೋಕ್ಕಾಗತ್ತಾ ಅಂತ ಧರ್ಮ ಅವರು ಕೂಡ ಹೇಳ್ತಾರೆ. ನಂತರ ಬೀಗ್ರೆ, ನೀವು ಬರೋಕ್ಕಾಗ್ಲಿಲ್ಲ ಅಂತ ರಾಜು ಅವ್ರನ್ನ ಕಳ್ಸ್ಕೊಟ್ಟಿದ್ದೆ, ಸ್ವಲ್ಪ ಒಳ್ಳೇದಾಯ್ತು ಅಂದಾಗ ನನಗೆ ಸ್ವಲ್ಪ ತಡ ಆಯ್ತು, ಅದಕ್ಕೆ ಕಳ್ಸ್ಕೊಟ್ಟೆ ಅಂತ ಹೇಳ್ತಾರೆ. ಫೈನಲಿ ಅದೇ ಬೀಗ್ರು ಪಾತ್ರಧಾರಿಯಾಗಿ ಬಂದಿದ್ದಾರೆ. ನಿನ್ನೆ ತಾನೇ ಬದಲಾವಣೆ ಮಾಡಿದ್ರು, ಬಟ್ ಈಗ ಆಲ್ರೆಡಿ ಅವರನ್ನ ಫ್ರೆಂಡ್ ಆಗಿ ಕನ್ವರ್ಟ್ ಮಾಡಿದ್ದಾರೆ. ನಂತರ ಈ ಕಡೆ ಎಲ್ಲ ಕೂಡ ಆದ್ರೆ ತಾಂಡವ್ ಮದುಮಗನಾಗಿ ಬಂದು ಕುತ್ಕೋತಾರೆ. ಇದೇನಿದು, ಮದುಮಗ ಬಂದಾಯ್ತು, ಇನ್ನೂ ಕೂಡ ಮದುಮಗಳೇ ಬರ್ಲಿಲ್ವಲ್ಲ ಅಂತ ಹೇಳ್ತಿರುವಷ್ಟರಲ್ಲಿ ಈ ಕಡೆ ಪೂಜಾ ಭಾಗ್ಯನ ರೆಡಿ ಮಾಡಿ ತುಂಬಾ ಮುದ್ದಾಗಿ ಕರ್ಕೊಂಡು ಬರ್ತಾರೆ. ತುಂಬಾ ಮುದ್ದಾಗಿ ಕಾಣಿಸ್ತಿದ್ದಾರೆ. ಎಲ್ರಿಗೂ ಕೂಡ ಎಷ್ಟು ಚಂದ ಕಾಣಿಸ್ತಿದ್ದಾರೆ ಅಂತ ಹೇಳಿ ಖುಷಿ ಆಗ್ತದೆ. ನಂತರ ಭಾಗ್ಯ ಬಂದು ಕುತ್ಕೋತಿದ್ದಾಗೆ, ಎಷ್ಟು ಚಂದ ಕಾಣಿಸ್ತಿದ್ಯಾ ಭಾಗ್ಯ, ನಿನ್ ಮದ್ವೆ ದಿನಾನು ಕೂಡ ಇಷ್ಟು ಮುದ್ದಾಗಿ ನೀನು ಕಾಣಿಸ್ತಿರ್ಲಿಲ್ಲ, ಅಷ್ಟು ಮುದ್ದಾಗಿ ಕಾಣಿಸ್ತಿದ್ಯಾ ಅಂತ ಕುಸುಮ ಅವ್ರು ಹೇಳ್ತಿದ್ದಾರೆ. ಮಮ್ಮ, ನೀನ್ ತುಂಬಾನೇ ಸಕ್ಕತ್ತಾಗಿ ಕಾಣಿಸ್ತಿದ್ಯಾ ಅಂತ ಗುಂಡಣ್ಣ ಕೂಡ ಹೇಳ್ತಾನೆ. ಪಾಪ ಏನಿದು ನೀವು ಅಮ್ಮ ಅಷ್ಟು ಚೆನ್ನಾಗಿ ಕಾಣಿಸ್ತಿದ್ರು ಕೂಡ ಹೇಗೆ ಕಾಣಿಸ್ತಿದ್ದಾರೆ ಅಂತ ಹೇಳಲೇ ಇಲ್ಲ ಅಂತ ಹೇಳ್ತಿದ್ರೆ, ಈ ಕಡೆ ತಾಂಡವ್ ನಿಮ್ಮಮ್ಮ ತುಂಬಾ ಮುದ್ದಾಗಿ ಕಾಣಿಸ್ತಿದ್ದಾರೆ ಅಂತ ಹೇಳ್ತಾರೆ. ಈ ಕಡೆ ತಾಂಡವ್ ಎಲ್ರಿಗೋಸ್ಕರ ಭಾಗ್ಯ ಜೊತೆ ಚೆನ್ನಾಗಿರುವ ಹಾಗೆ ನಟಿಸ್ತಿದ್ರೆ, ಈ ಕಡೆ ಭಾಗ್ಯಗೂ ಕೂಡ ತುಂಬಾ ಚೆನ್ನಾಗಿ ಅರ್ಥ ಆಗಿದೆ ನಾವಿಬ್ರು ಜೊತೆಲಿರುವುದು ಮಕ್ಳಿಗೋಸ್ಕರ ಮಾತ್ರ ಅಂತ. ನಂತರ ಇವ್ರಿಗೆ ಯಾಕೆ ಎಷ್ಟು ಕೂಡ ಅರ್ಥ ಆಗ್ತಿಲ್ಲ, ಡಿವೋರ್ಸ್ ಕೊಡೋಕೆ ಹೋಗಿದ್ದವನ ಕೈಲಿ ಮತ್ತೆ ಮದ್ವೆ ಅಂತ, ಇವಳಿಗೆ ಮತ್ತೆ ತಾಳಿ ಕಟ್ಬೇಕಂತ, ಯಾವ ಕರ್ಮನೋ ನಂದು ಅಂತ ಅನ್ಕೋತಿದ್ದಾರೆ. ನಂತರ ಈ ಕಡೆ ಗುಂಡಣ್ಣ ಅಂತೂ ರೂಮಲ್ಲಿ ತುಂಬಾನೇ ಖುಷಿಯಾಗಿದ್ದಾನೆ. Because ನಾನು ಆ ರೀತಿ ನಾಟಕ ಮಾಡಿದ್ರಿಂದಾನೇ ಅಲ್ವಾ ಇವತ್ತೆಲ್ಲ ಎಲ್ಲರೂ ಕೂಡ ಖುಷಿಯಾಗಿರೋದು, ಅಪ್ಪ ಅಮ್ಮ ಒಂದಾಗಿರೋದು ಅಂತ ಹೇಳ್ತಿದ್ರೆ, ಅಷ್ಟರಲ್ಲಿ ಈ ಕಡೆ ಶ್ರೇಷ್ಠ ಬಂದಿದ್ದೆ, ಅದನ್ನ ಕೇಳಿಸ್ಕೊಂಡೇ ಬಿಡ್ತಾಳೆ. ಬಟ್ ಈ ಕಡೆ ಪೂಜಾಗೆ ಗೊತ್ತೇ ಇಲ್ಲ, ಎಲ್ಲಿ ಕೇಳಿಸ್ಕೊಂಡ್ಬಿಟ್ರೆ ಅಂತ. ಏನ್ ಮಾತಾಡ್ತಿದ್ಯಾ ಗುಂಡಣ್ಣ, ಯಾರಾದ್ರೂ ಕೇಳಿಸ್ಕೊಂಡ್ರೆ ಏನ ಆಗ್ಬೇಕು ಅಂತ ಹೇಳಿ ಬಾಯಿ ಮುಚ್ಚೇ ಬಿಡ್ತಾರೆ. ಸಾರಿ ಚಿಕ್ಕಿ, ಗೊತ್ತಾಗ್ಲಿಲ್ಲ ಅಂತ ಹೇಳ್ತಿರೋ ಅಷ್ಟರಲ್ಲಿ ಇದೆಲ್ಲ ನಿಮ್ಮ ನಾಟಕನ, ಈ ನಾಟಕನ ಹೇಗೆ ಬಯಲ್ ಮಾಡಿ ಇದನ್ನ ಸಮಾಧಿ ಮಾಡ್ತೀನಿ ನೋಡ್ತಾ ಇರಿ ಅಂತ ಶ್ರೇಷ್ಠ ಈ ವಿಶ್ವನ ತಾಂಡವ್ ಕೇಳೋಕೆ ಮುಂದಾಗ್ತಿದ್ದಾಳೆ. ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋ.